ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವು ಕಳೆದ ಐದಾರು ವರ್ಷಗಳಿಂದ ಕುಂಡಲಿನಿ ಆಕ್ಟಿವೇಶನ್ ಕ್ಲಾಸ್ ಒಂದು ವರ್ಷದ ಕೋರ್ಸನ್ನ ನಾವು ಕೊಡ್ತಾ ಬಂದಿದ್ದೇವೆ. ಇದೇನಂದ್ರೆ, ಪ್ರಾಚೀನ ಗುರುಕುಲಗಳಲ್ಲಿ ಈ ವಿದ್ಯೆಯನ್ನು, ಈ ಬ್ರಹ್ಮ ವಿದ್ಯೆಯನ್ನು ಪಡೆಯೋದಕ್ಕೆ ಹತ್ತು ವರ್ಷ, ಹನ್ನೆರಡು ವರ್ಷ, ಹದಿನೈದು ವರ್ಷ ಬೇಕಾಗಿತ್ತು. ಆದ್ರೆ ನಾವು ಅದನ್ನು ಶಾರ್ಟ್ ಮಾಡಿಬಿಟ್ಟು ಕೇವಲ ಒಂದು ವರ್ಷದ ಕೋರ್ಸ್ ಆಗಿ ಕೊಡ್ತಾ ಇದ್ದೇವೆ. ಆನ್ಲೈನ್ ಅಲ್ಲೂ ದೀಕ್ಷೆ ಇರುತ್ತೆ, ಆಫ್ಲೈನ್ ಅಲ್ಲೂ ದೀಕ್ಷೆ ಇರುತ್ತೆ. ಆಫ್ಲೈನ್ ಅಲ್ಲಿ ಭಾನುವಾರ ಮಾತ್ರ ನೇರ ದೀಕ್ಷೆ ಇರುತ್ತೆ. ಆ ಆನ್ಲೈನ್ ಅಲ್ಲಿ ನೀವು ಯಾವಾಗ ಬೇಕಾದ್ರೂ ತಗೋಬಹುದು. ಗುರು ಕಾಣಿಕೆಯನ್ನ ಸಲ್ಲಿಸಿ ನಿಮ್ಗೆ ಯಾವ ದಿನ ಬೇಕಾದ್ರೂ ನೀವು ಆನ್ಲೈನ್ ಅಲ್ಲಿ ದೀಕ್ಷೆ ತಗೋಬಹುದು. ವಯೋಮಿತಿ ಬಂದು ಹದಿನೆಂಟು ವರ್ಷದಿಂದ ನಲವತ್ತೈದು ವಯಸ್ಸು ಒಳಗಿರುವಂತ ಸ್ತ್ರೀ ಮತ್ತು ಪುರುಷರಿಗೆ. ಆಮೇಲೆ ನಲವತ್ತೈದು ವಯಸ್ಸಿನಿಂದ ಐವತ್ತೈದು ವಯಸ್ಸು ಒಳಗಿರುವಂತವರಿಗೆ ಕುಂಡಲಿನಿ ಭಾಗ ಎರಡು ಇರುತ್ತೆ. ಒಂದನೇ ಭಾಗ ಒಂದು ವರ್ಷದ ಕೋರ್ಸ್ ಆಗಿರುತ್ತೆ, ಎರಡನೇ ಭಾಗ ಮೂರು ವರ್ಷದ ಕೋರ್ಸ್ ಆಗಿರುತ್ತೆ. ಇದನ್ನ ಎಲ್ಲರೂ ಸದ್ವಿನಿಯೋಗ ಮಾಡ್ಕೋಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಅನಂತರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಅಲ್ಲಿ ಬಲಗಡೆ ಮೇಲ್ಗಡೆ ಸಿ ಸಿ ಸಬ್ ಟೈಟಲ್ ಅಂತ ಇರುತ್ತೆ. ನೀವು ಅದನ್ನ ಆನ್ ಮಾಡಿಕೊಳ್ಳಿ. ನೀವು ಅದನ್ನ ಆನ್ ಮಾಡಿಕೊಂಡ್ರೆ ನಿಮಗೆ ಯಾವ ಭಾಷೆ ಬೇಕೋ ಆ ಭಾಷೆಯಲ್ಲಿ ಕೆಳಗಡೆ ಸ್ಕ್ರೋಲ್ ಆಗಿ ಬರ್ತಾ ಇರುತ್ತೆ. ಆಮೇಲೆ ಇನ್ನೊಂದು, ನಮ್ಮ ಯೂಟ್ಯೂಬ್ ಅಲ್ಲಿ ಪ್ಲೇ ಲಿಸ್ಟ್ ಮಾಡಿದ್ದೇವೆ. ನಮ್ಮ ಹತ್ತಿರ ಸಾಧನೆ ಮಾಡಿದಂತ ಎಲ್ಲ ಸಾಧಕರ ಅನುಭವ, ಅಭಿಪ್ರಾಯ, ಅನಿಸಿಕೆಗಳನ್ನ ನಾವು ವಿಡಿಯೋ ಮಾಡಕ್ಕಿದ್ದೇವೆ. ಅದರ ಜೊತೆಗೆ ಅವರು ಯಾವ ಊರಿನವರು, ಆಮೇಲೆ ಅವರ ಫೋನ್ ನಂಬರ್ ಕೂಡ ಹಾಕಿದ್ದೇವೆ. ನಿಮಗೇನಾದ್ರೂ ಸಂದೇಹ ಇದ್ರೆ ಅಥವಾ ಅವರು ನಿಮ್ಮ ಸುತ್ತಮುತ್ತ ಇದ್ರೆ ಅವರನ್ನ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಮತ್ತೆ ಅವ್ರ ಹತ್ರ ಹೋಗಿ ನಮ್ಮ ಈ ಒಂದು ವರ್ಷದ ಕೋರ್ಸ್ ಏನಿದೆ ಅದರ ಬಗ್ಗೆ ಮಾಹಿತಿ ಪಡ್ಕೋಬಹುದು. ನಿಮ್ಗೇನಾದ್ರೂ ಕಲಿಬೇಕು ಅಂತ ಆಸಕ್ತಿ ಬಂತು ಅಂದ್ರೆ ನೀವು ನೇರವಾಗಿ ನಮ್ ಜೊತೆ ನಮ್ಮ ಹತ್ರ ಭಾನುವಾರ ದಿವಸ ಬಂದು ದೀಕ್ಷೆ ತಗೋಬಹುದು ಅಥವಾ ಆನ್ಲೈನ್ ಅಲ್ಲಿ ಕೂಡ ದೀಕ್ಷೆ ತಗೋಬಹುದು. ಆಮೇಲೆ ನಾವು ಹೇಳುವಂತ ಎಲ್ಲಾ ನಿಯಮಗಳನ್ನ ಸರಿಯಾಗಿ ಪಾಲನೆ ಮಾಡಬೇಕು. ನಿಮ್ಮ ಸ್ವಂತ ಬುದ್ಧಿಯನ್ನ ಉಪಯೋಗ ಮಾಡಕ್ ಹೋಗಬಾರದು. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಸ್ತು ವಿಷಯ ಕುಂಡಲಿನಿ. ಕುಂಡಲಿನಿ ಅಂದ್ರೆ ಏನು? ಈ ಕುಂಡಲಿನಿಯನ್ನ ಯಾಕೆ ಮಾಡ್ಬೇಕು? ಎಂಥವ್ರು ಮಾಡ್ಬೇಕು? ಇದರಿಂದ ಏನ್ ಪ್ರಯೋಜನ? ಅನೇಕ ಜನಗಳಿಗೆ ಈ ಪ್ರಶ್ನೆ ಇದೆ.
ಸ್ನೇಹಿತರೆ, ಕುಂಡಲಿನಿ ಅಂದ್ರೆ ಆಕಿ ಮಹಾಕಾಳಿ, ಆದಿಪರಾಶಕ್ತಿ, ನಮ್ಮ ತಾಯಿ. ಕುಂಡಲಿನಿ ಅಂದ್ರೆ ಆಕಿ ನಮ್ಮ ತಾಯಿ, ಜಗನ್ಮಾತೆ, ಜಗಜ್ಜನನಿ. ಇದನ್ನ ನೀವು ಸರಿಯಾಗಿ ತಿಳ್ಕೋಬೇಕು. ನಮ್ಮ ಶರೀರದಲ್ಲಿ ತಾಯಿ ಎಲ್ಲಿರ್ತಾಳೆ, ಕುಂಡಲಿನಿ ಎಲ್ಲಿರುತ್ತೆ, ಅದನ್ನು ನೀವು ಸರಿಯಾಗಿ ತಿಳ್ಕೋಬೇಕು. ನಮ್ಮ ಶರೀರದಲ್ಲಿ ತಾಯಿ ಕೆಳಭಾಗದಲ್ಲಿರ್ತಾಳೆ, ಶಿವ ಮೇಲೆ ಭಾಗದಲ್ಲಿರ್ತಾನೆ. ಈ ತಾಯಿಯನ್ನ ಕರ್ಕೊಂಡೋಗಿ ಶಿವನಲ್ಲಿ ಮಿಲನ ಮಾಡಬೇಕು. ಶಿವ ಮತ್ತು ಶಕ್ತಿ ಮಿಲನ ಆಗ್ಬೇಕು, ಮಿಥುನ ಆಗಬೇಕು. ಅದಕ್ಕೆ ಕುಂಡಲಿನಿ ಸಾಧನೆ ಅಂತಾನೆ ಕರೆಯೋದು. ಈ ಒಂದು ಪ್ರಕ್ರಿಯೆಗೆ ಕುಂಡಲಿನಿ ಸಾಧನೆ ಅಂತ ಕರೆಯೋದು. ಇವತ್ತು ಅನೇಕ ಜನರು ಇದರ ಬಗ್ಗೆ ತಪ್ಪು ತಪ್ಪು ಅಭಿಪ್ರಾಯಗಳನ್ನ ಆ ವಿಚಿತ್ರ ವಿಚಿತ್ರವಾಗಿ ವಿಡಿಯೋಗಳು ಮಾಡಿ ಜನಗಳ ಮನಸ್ಸನ್ನು ಕೆಡಿಸಿದ್ದಾರೆ. ಅದು ಹಾಗಾಗುತ್ತೆ, ಹೀಗಾಗುತ್ತೆ, ಮಾಡಬಾರ್ದು, ಭಯ ಬೀಳಿಸಿದ್ದಾರೆ, ಹುಚ್ಚರಾಗ್ತಾರೆ, ಹಾಗೆ ಹೀಗೆ ಅಂತದ್ದು ಹೇಳ್ಬಿಟ್ಟು ಜನರಲ್ಲಿ ಗೊಂದಲದ ವಾತಾವರಣವನ್ನ ನಿರ್ಮಾಣ ಮಾಡಿದ್ದಾರೆ. ನೋಡಿ, ಸರಿಯಾದ ಗುರುವಿನ ಅಂದ್ರೆ ಕುಂಡಲಿನಿ ಸಾಧನೆ ಮಾಡಿ ಆತ ಅದರಲ್ಲಿ ಪರಿಣಿತಿ ಪಡೆದಂತಹ ವ್ಯಕ್ತಿ ಹತ್ರ ಹೋಗಿ ನೀವು ಸಾಧನೆ ಮಾಡಿದ್ರೆ ಯಾವ ತೊಂದರೆನೂ ಇಲ್ಲ. ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ, ಈಗ ಒಂದು ನಾಗರಾವಿದೆ. ನಾಗರಾವಿನ ಮುಂದೆ ಒಂದು ಯಾವ್ದಾದ್ರು ಕೊಪ್ಪೆ ಇತ್ತಂದ್ರೆ ಕೊಪ್ಪೆನ ಕಬಕ್ಕನ ತಿನ್ನತ್ತೆ. ಅದೇ ಒಂದು ಕೆರೆ ಹಾವು ಇತ್ತಂತ ತಿಳ್ಕೊಳ್ಳಿ, ಆ ಕೆರೆ ಹಾವಿನ ಮುಂದೆ ಯಾವ್ದಾದ್ರು ಕೊಪ್ಪೆ ಬಂದ್ರೆ ಅದು ತಿನ್ನುತ್ತೆ, ಆದ್ರೆ ಪೂರ್ಣ ನುಂಗಕ್ಕೂ ಆಗೋದಿಲ್ಲ, ಆಮೇಲೆ ಬಿಡೋಕ್ಕೂ ಆಗೋದಿಲ್ಲ. ಇವತ್ತಿನ ಗುರುಗಳ ಪರಿಸ್ಥಿತಿ ಕೂಡ ಹಾಗೇ ಇದೆ. ಕುಂಡಲಿನಿ ಅಂತ ಹೇಳ್ತಾರೆ, ಕುಂಡಲಿನಿ ಸಾಧನೆ ಕಲಿಸ್ತೀವಿ ಅಂತ ಹೇಳ್ತಾರೆ. ತಾವು ಸಾಧನೆ ಮಾಡಿರೋದಿಲ್ಲ, ತಮಗೂ ಅನುಭವ ಆಗಿರೋದಿಲ್ಲ ಅದು, ಮತ್ತೆ ಬೇರೆಯವ್ರಿಗೆ ಏನು ಅನುಭವ ಮಾಡಿಸ್ತಾರೆ. ಇವತ್ತು ಈ ಗೊಂದಲದ ಪರಿಸ್ಥಿತಿ ಇದೆ. ಅದಕ್ಕೋಸ್ಕರ ನಿಮ್ಗೆ ಕ್ಲಿಯರಿಟಿ ಕೊಡ್ತಾ ಇದ್ದೀನಿ. ಕುಂಡಲಿನಿ ಎಂಬುದು ಹಿಂದೆ ಋಷಿ ಮುನಿಗಳ ಕಾಲದಲ್ಲಿ, ಹಿಂದೆ ಋಷಿ ಮುನಿಗಳ ಕಾಲದಲ್ಲಿ ಆ ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಋಷಿ ಮುನಿಗಳು ಇದನ್ನೆಲ್ಲ ಮಾಡಿದ್ರು. ಯಾಕೆಂದ್ರೆ ಆ ಇದು ಕುಂಡಲಿನಿ ಉಪನಿಷತ್ ಅಂತಾನೆ ಬರುತ್ತೆ. ಇದರಲ್ಲಿ ಪ್ರ ಪ್ರತಿಯೊಂದು ವಿಚಾರವನ್ನು ಕೂಡ ಸ್ಪಷ್ಟವಾಗಿ ಬರೆದಿದ್ದಾರೆ. ಇದನ್ನ ಎಲ್ಲರೂ ಮಾಡ್ಬೋದು, ಆದ್ರೆ ಇದನ್ನ ಮಾಡ್ಬೇಕಾದ್ರೆ ಗುರುವಿನ ಮಾರ್ಗದರ್ಶನ ಅಗತ್ಯ ಇರುತ್ತೆ. ನಿಮಗೆ ಹೇಗೆ ತಿಳಿಯುತ್ತೋ ಹಾಗೆ ಮಾಡಕ್ ಹೋಗ್ಬಾರ್ದು. ನೋಡಿ, ನಮ್ಮ ಶರೀರದಲ್ಲಿ ಒಂದು ಸೂರ್ಯನಾಡಿ, ಒಂದು ಚಂದ್ರನಾಡಿ ಅಂತ ಇರುತ್ತೆ, ಇಡ ಮತ್ತು ಪಿಂಗಳ. ಆ ಮಧ್ಯದಲ್ಲಿ ಸುಷುಮ್ನ ನಾಡಿ ಅಂತ ಇರುತ್ತೆ. ಆ ಸುಷುಮ್ನ ನಾಡಿಗಳಲ್ಲಿ ಸಪ್ತ ಚಕ್ರಗಳು ವಿರಾಜಮಾನವಾಗಿರ್ತವೆ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಯುತ್ತ ಮಣಿಪುರ, ಅನಾಹತ, ವಿಶುದ್ಧ, ಆಜ್ಞ ಮತ್ತು ಸಹಸ್ರ. ಈ ಸಹಸ್ರ ಚಕ್ರ ಎಲ್ಲಿರುತ್ತೆ ಅಂದ್ರೆ ಈ ತಲೆಯನ್ನು ಬಿಟ್ಟು ಎರಡು ಇಂಚ್ ಮೇಲೆ ಇರುತ್ತೆ ಸಹಸ್ರ ಚಕ್ರ. ಮೇಲೆ ಸಹಸ್ರ ಚಕ್ರ ಎರಡು ಇಂಚ್ ಮೇಲೆ ಸಹಸ್ರ ಚಕ್ರ ಇರುತ್ತೆ. ಇದನ್ನ ಸಾಧನೆ ಮಾಡ್ಬೇಕಾದ್ರೆ ಗುರುವಿನ ಅಗತ್ಯತೆ ಅಂತೂ ಕಂಪಲ್ಸರಿ ಆಗಿರುತ್ತೆ. ಹಾಗೆ ಯಾರು ಮಾಡಕ್ ಹೋಗ್ಬಾರ್ದು. ಯಾಕಂದ್ರೆ ಹೆಚ್ಚು ಕಮ್ಮಿ ಮಾಡಕೊಳ್ಳೋದು ಪ್ರಾಣಕ್ಕೂ ಕೂಡ ಅಪಾಯ ಇರುತ್ತೆ, ಅಥವಾ ಅವನು ಹುಚ್ಚನಾಗುವ ಸಂಭವನೂ ಇರುತ್ತೆ ಗುರುವಿಲ್ದೆ ಮಾಡಿದ್ರೆ.
ಆಮೇಲೆ ಇದನ್ನ ನಾವು ಭಕ್ತಿ ಯೋಗದಲ್ಲಿ ಜಾಗೃತ ಮಾಡ್ಕೊಂತೀವಿ, ಕರ್ಮಯೋಗದಲ್ಲಿ ಜಾಗೃತ ಮಾಡ್ಕೊಂತೀವಿ, ಜ್ಞಾನ ಯೋಗದಲ್ಲಿ ಜಾಗೃತ ಮಾಡ್ಕೊಂತೀವಿ, ಅಥವಾ ಮಂತ್ರ ಯೋಗದಲ್ಲಿ ಜಾಗೃತ ಮಾಡ್ಕೊಂತೀವಿ. ಆಗೋದಿಲ್ವಾ ಅಂತ ನೀವು ಕೇಳ್ಬೋದು. ಆಗುತ್ತೆ. ಭಕ್ತಿ ಯೋಗದಲ್ಲಿ, ಕರ್ಮಯೋಗದಲ್ಲಿ, ಜ್ಞಾನ ಯೋಗದಲ್ಲಿ, ಜಪ ಯೋಗದಲ್ಲಿ ಕುಂಡಲಿನಿ ಜಾಗೃತಿ ಆಗತ್ತೆ. ಆದರೆ ಎಷ್ಟೋ ವರ್ಷಗಳು ತಗೊಳತ್ತೆ, ಎಷ್ಟೋ ಜನ್ಮಗಳು ತಗೊಳತ್ತೆ. ಅದನ್ನ ನೀವು ಅಷ್ಟು ಜನ್ಮಗಳು ಅಷ್ಟು ವರ್ಷಗಳು ಕುಂಡಲಿನಿ ಜಾಗೃತಿ ಆಗೋದಕ್ಕೆ ಕಾಯೋಕೆ ನಿಮ್ಮಲ್ಲಿ ಪೇಷನ್ಸ್ ಇದ್ರೆ ನೀವು ಕಾಯ್ಬೋದು, ಕಾಯ್ಬೋದು. ನೀವು ಇದೇ ಮಾರ್ಗಕ್ಕೆ ಬರ್ರಿ ಅಂತ ನಾವು ಕರೆಯೋದಿಲ್ಲ. ಆದರೆ ನಮ್ಮ ಮಾರ್ಗಕ್ಕೆ ಬಂದಾಗ, ನಾವು ಗುರುವಿನ ಮಾರ್ಗಕ್ಕೆ ಬಂದಾಗ ಗುರುವಿಂದ ಒಂದು ಶಾರ್ಟ್ ಮಾರ್ಗ ಇರುತ್ತೆ, ಅವನಿಗೆ ಆ ದಾರಿ ಗೊತ್ತಿರುತ್ತೆ. ಆ ಶಾರ್ಟ್ ಮಾರ್ಗದಲ್ಲಿ ಕರ್ಕೊಂಡು ಹೋಗಿ ನಿಮ್ಮನ್ನು ಬೇಗ ಗುರಿ ಮುಟ್ಟಿಸ್ತಾನೆ. ಅಷ್ಟೇ ವ್ಯತ್ಯಾಸ. ನೀವು ಸ್ವಂತ ಮಾಡ್ತಂದ್ರೆ ಎಷ್ಟೋ ವರ್ಷಗಳು ತಗೊಳುತ್ತೆ, ಎಷ್ಟೋ ಜನ್ಮಗಳು ಕೂಡ ತಗೊಳತ್ತೆ. ನಾನೇ ಕೂಡ ಈ ಕುಂಡಲಿನಿ ಯೋಗವನ್ನು ರಿಸರ್ಚ್ ಮಾಡಿ ಇದನ್ನೆಲ್ಲ ಅನುಷ್ಠಾನ ತರೋಕೆ ಕನಿಷ್ಠ ಆ ಹತ್ತು ಹದಿನೈದು ವರ್ಷ ಟೈಮ್ ತಗೊಂಡಿದ್ದೆ ನನಗೆ. ಆದ್ರೆ ನಾನು ಇದರನ್ನೇ ಪರಿಣಿತನಾಗಿರೋದ್ರಿಂದ ನಿಮಗೆ ನೇರವಾಗಿ ಮಾರ್ಗದರ್ಶನ ಕೊಡ್ತೀನಿ. ಇದರಲ್ಲಿ ಯಾವ ಸಂದೇಹ ಬೇಡ. ನಿಮಗೆ ಚಾಲೆಂಜ್ ಮಾಡಿ ನಾನು ಹೇಳ್ತೀನಿ, ಚಾಲೆಂಜ್ ಮಾಡಿ ಹೇಳ್ತೀನಿ, ಮತ್ತೆ ನಾನು ಚಾಲೆಂಜ್ ಮಾಡೇ ಹೇಳ್ತೀನಿ. ಯಾರು ಬರ್ತೀರಾ ಬನ್ನಿ. ನಾನು ಕೆಲವೊಂದು ನಿಯಮಗಳಿದಾವೆ, ಅದನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿದ್ರೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ನೂರ ಒಂದು ಪರ್ಸೆಂಟ್ ನಿಮ್ ಕುಂಡಲಿ ಜಾಗೃತಿ ಮಾಡಿಕೊಡ್ತೀನಿ. ಮತ್ತೆ ಅನುಭವನೂ ಮಾಡಿ ನಾನು ಮಾಡಿಕೊಡ್ತೀನಿ. ಸ್ಪಷ್ಟವಾದ ಅನುಭವವನ್ನು ನಾನು ನಿಮ್ಗೆ ಮಾಡಿಕೊಡ್ತೀನಿ. ಕೆಲವೊಂದು ಎಕ್ಸೆಪ್ಷನ್ ಇರುತ್ತೆ, ಅದನ್ನ ನಾನು ಮುಂದೆ ಹೇಳ್ತೀನಿ. ದೀಕ್ಷೆಗೆ ಬಂದ ಕೆಲವು ಹೇಳ್ತೀನಿ. ಅಂದ್ರೆ ವಾಮಾಚಾರ ಪ್ರಯೋಗಗಳಾಗಿರುವಂಥವು ಕೆಲವೊಂದು ಇಂಥವೆಲ್ಲ ಆಗಿದ್ದಾಗ ಅನುಭವಗಳಾಗೋದಿಲ್ಲ. ನಿಮ್ಮ ಮೇಲೆ ಏನಾದ್ರೂ ವಾಮಾಚಾರ ಪ್ರಯೋಗ ಆಗಿ ಯಾವ್ದಾದ್ರು ಶಕ್ತಿಗಳು ನಿಮ್ಮ ಮೇಲೆ ಆಕ್ರಮಣ ಆಗಿದ್ವು ಅಂದ್ರೆ ಅನುಭವ ಆಗೋದಿಲ್ಲ. ಸಾಧನೆ ಆಗಿರುತ್ತೆ, ಆದ್ರೆ ಅನುಭವಕ್ಕೆ ಬರೋದಿಲ್ಲ ನಿಮ್ಗೆ. ಆಮೇಲೆ ಸ್ನೇಹಿತರೆ, ಇದನ್ನು ಯಾಕೆ ಮಾಡಬೇಕು ಎಂಬ ಪ್ರಶ್ನೆ. ಸ್ನೇಹಿತರೆ, ಹಿಂದೆ ಗುರುಕುಲಗಳಿದ್ವು. ನಮಗೆ ಹದಿನೆಂಟುನೂರ ಮೂವತ್ತೈದರ ಹಿಂದ್ಗಡೆ ನಮ್ಮ ಭಾರತೀಯ ಶಿಕ್ಷಣ ಪರಂಪರೆ ಆ ಇದೆಲ್ಲ ಜ್ಞಾನ ನಮಗೆ ಸಿಗ್ತಿತ್ತು. ಏನಿದು ಜ್ಞಾನ ಅಂದ್ರೆ ಯಥಾಜ್ಞಾನ, ಸತ್ಯಾಸತ್ಯದ ಜ್ಞಾನ ಮೊದಲು ಸಿಗುತ್ತಿತ್ತು ಗುರುಕುಲದಲ್ಲಿ. ಆದ್ರೆ ಹದಿನೆಂಟುನೂರ ಮೂವತ್ತೈದರ ನಂತರ ಮೆಕಾಲೆ ಶಿಕ್ಷಣ ಬಂದು, ಬ್ರಿಟಿಷರು ಮೆಕಾಲೆ ಶಿಕ್ಷಣ ತಂದ ನಂತರ ನಮ್ಮ ಶಿಕ್ಷಣ ಏನಾಗಿದೆ ಅಂದ್ರೆ ಇವತ್ತು ಪಾತಾಳಕ್ಕೆ ಹೋಗಿದೆ. ಆದ್ರೆ ಅವಾಗ ಈ ಒಂದು ಬ್ರಹ್ಮವಿದ್ಯೆಯನ್ನ ಕಲಿಬೇಕಾದ್ರೆ ಕನಿಷ್ಠ ಹನ್ನೆರಡರಿಂದ ಹದಿನಾಲ್ಕು ವರ್ಷ ಗುರುಕುಲದಲ್ಲಿ ಕಲಿಸ್ತಾ ಇದ್ರು. ಆದ್ರೆ ನಾವು ಅದನ್ನ ಶಾರ್ಟ್ ಮಾಡಿಬಿಟ್ಟು ಕುಂಡಲಿನಿ ಯೋಗದ ಒಂದು ತಂತ್ರವನ್ನು ಉಪಯೋಗಿಸಿ, ಒಂದು ಸೀಕ್ರೆಟ್, ಸನಾತನ ಸೀಕ್ರೆಟ್ ತಂತ್ರವನ್ನು ಉಪಯೋಗಿಸಿ ನಾವು ಒಂದು ವರ್ಷದಲ್ಲಿ ನಿಮ್ಗೆ ಕುಂಡಲಿನಿ ಜಾಗೃತಿ ಮತ್ತು ಬ್ರಹ್ಮವಿದ್ಯೆ ಜ್ಞಾನದ ಸಿದ್ಧಿ ಇದನ್ನು ನಾವು ಕಲಿಸಿಕೊಡ್ತೇವೆ. ಇದರಲ್ಲಿ ಏನ್ ಬರುತ್ತೆ ಅಂದ್ರೆ ನೋಡಿ, ಪ್ರಾಣಾಯಾಮ ಇರುತ್ತೆ, ಆಮೇಲೆ ಗಾಯತ್ರಿ ಮಂತ್ರದ ಜಪ ಇರುತ್ತೆ, ಆಮೇಲೆ ನಾವು ಶಕ್ತಿಪಾತ್ ಮಾಡ್ತೀವಿ, ನಮ್ಮದೇ ಆದ ಶಕ್ತಿ ಕೊಡ್ತೀವಿ. ಆಮೇಲೆ ದೇವಿ ವಿಗ್ರಹ ಪೂಜೆ ಇರುತ್ತೆ, ಆಮೇಲೆ ದೇವಿ ಪಾರಾಯಣ ಮಾಡುವಂಥದ್ದು ಇರುತ್ತೆ, ಆಮೇಲೆ ಜ್ಞಾನ ಸಿದ್ಧಿ ಮಾಡ್ಕೊಳಕ್ಕೆ ಗ್ರಂಥ, ಜ್ಞಾನ ಸಿದ್ಧಿ ಮಾಡುವಂತ ಗ್ರಂಥ ಅಧ್ಯಯನ ಇರುತ್ತೆ. ಆಮೇಲೆ ಧ್ಯಾನವನ್ನ ಹೇಳ್ಕೊಡ್ತೀವಿ. ಇದರಲ್ಲಿ ಶ್ವಾಸದ ಮೇಲೆ ಗಮನವಿಟ್ಟು ಧ್ಯಾನ ಮಾಡುವುದನ್ನ ಹೇಳ್ಕೊಡ್ತೀವಿ. ಇಷ್ಟೆಲ್ಲ ನಿಮ್ಗೆ ಈ ಕುಂಡಲಿನಿ ರಾಜಯೋಗದಲ್ಲಿ ಬರುತ್ತೆ. ಬೆಳಗ್ಗೆ ಒಂದೂವರೆ ಗಂಟೆ, ಸಂಜೆ ಒಂದೂವರೆ ಗಂಟೆ, ಇದು ದಿವಸಕ್ಕೆ ಒಂದು ಮೂರು ಗಂಟೆದ ಸಾಧನೆ ಇದಾಗಿರುತ್ತೆ. ಇದಕ್ಕೆ ನೀವು ನಮ್ಮ ಹತ್ರ ಬಂದು ದೀಕ್ಷೆ ತಗೋಬಹುದು ಅಥವಾ ಆನ್ಲೈನ್ ಅಲ್ಲಿ ಕೂಡ ದೀಕ್ಷೆ ತಗೋಬಹುದು. ಆಮೇಲೆ ನೀವು ನಾವು ಹೇಳ್ದಂಗೆ ನಿಯಮಗಳೆಲ್ಲ ಪಾಲನೆ ಮಾಡಿ ಸಾಧನೆ ಮಾಡಿದ್ರೆ ಕುಂಡಲಿನಿ ಎಂಬುದು ಜಾಗೃತಿ ಆಗುವಂಥದ್ದು, ಒಂದೊಂದೇ ಹಂತವನ್ನ ಅದು ಕುಂಡಲಿನಿ ಮೇಲೆ ಬರುವಂಥದ್ದು ನಿಮಗೆ ಪ್ರತ್ಯಕ್ಷವಾಗಿ ಕಣ್ಣಿಗೆ ಕಾಣುತ್ತೆ. ಏನು ಒಂದ್ ಎರಡು ತಿಂಗಳು ಮೂರು ತಿಂಗಳಲ್ಲಿ ಕಾಣೋದಿಲ್ಲ. ಮೂರು ತಿಂಗಳ ಆದ್ಮೇಲೆ ಸ್ವಲ್ಪ ನಿಮಗೆ ಅನುಭವ ಸ್ಟಾರ್ಟ್ ಆಗುತ್ತೆ. ಅನಂತರ ನಾಲ್ಕು ಮತ್ತು ಐದನೇ ತಿಂಗಳಲ್ಲಿ ಅನುಭವಗಳಾಗ್ತವೆ. ಆರನೇ ತಿಂಗಳಲ್ಲಿ ಸ್ಪಷ್ಟವಾಗಿ ಕುಂಡಲಿನಿ ಅನುಭವ ನಿಮ್ಗೆ ಆಗಕ್ ಪ್ರಾರಂಭವಾಗತ್ತೆ. ಆರು ತಿಂಗಳ ನಂತರ ನಿಮ್ಗೆ ಹಿಂದಾಗುವುದು, ಮುಂದಾಗುವುದು, ಯಾರಾದ್ರೂ ಬಂದ್ರೆ ಅವ್ರ ಮನಸ್ಸಿನಲ್ಲಿರೋ ವಿಚಾರಗಳು ಗೊತ್ತಾಗುವುದು, ಇವೆಲ್ಲ ಸಿದ್ಧಿಗಳು ನಿಮ್ಗೆ ಆಟೋಮೆಟಿಕ್ ಆಗಿ ಬರೋಕೆ ಪ್ರಾರಂಭವಾಗ್ತವೆ. ನೋಡಿ, ನಿಮ್ಗೆ ಸಿದ್ಧಿಗಳು ಬೇಕು, ಚಮತ್ಕಾರಗಳು ಬೇಕಂದ್ರೆ ನೀವು ರಾಜಯೋಗಕ್ಕೆ ಬರಬೇಕು. ಯಾರು ಕುಂಡಲಿನಿ ಜಾಗೃತಿ ಆಗಿದೆಯೋ ಅಂತವ್ರು ಚಮತ್ಕಾರ ಮಾಡಿ ತೋರ್ಸಕ್ ಸಾಧ್ಯ ಇದೆ. ಯಾರ್ದು ಕುಂಡಲಿನಿ ಜಾಗೃತಿ ಆಗಿಲ್ವೋ ಅವ್ರಿಗೆ ಚಮತ್ಕಾರ ಮಾಡುವ ಶಕ್ತಿ ಬಂದಿರೋದಿಲ್ಲ. ಭಕ್ತಿ ಕರ್ಮ ಜ್ಞಾನ ಯೋಗದಲ್ಲಿ ಹೋಗುವಂತವರಿಗೆ ಚಮತ್ಕಾರ ಮಾಡುವಂಥದ್ದು, ಆ ಚಮತ್ಕಾರಗಳನ್ನ ನಂಬುವಂಥದ್ದು ಕೂಡ ಇರೋದಿಲ್ಲ. ಚಮತ್ಕಾರ ಮಾಡಕ್ಕೆ ಅವ್ರ ಕೈಲಿ ಆಗೋದಿಲ್ಲ ಒಂದೇದು. ಆಮೇಲೆ ಚಮತ್ಕಾರಗಳನ್ನ ನಂಬೋದು ಇಲ್ಲ ಅವರು. ಯಾಕೆ ನಂಬೋದಿಲ್ಲ ಅಂದ್ರೆ ಮತ್ತೆ ಆ ಸ್ಟೇಜ್ಗೆ ಅವ್ರು ಹೋಗಿರೋದಿಲ್ಲ, ಇನ್ನು ಕೆಳಗಡೆನೆ ಇರ್ತಾರೆ. ಅದಕ್ಕೋಸ್ಕರ ಕುಂಡಲಿನಿ ರಾಜಯೋಗವನ್ನ ನಮ್ಮ ಮಾರ್ಗದರ್ಶನದಲ್ಲಿ ನೀವು ಮಾಡಿದಾಗ ನಿಮಗೆ ಪ್ರತಿಯೊಂದು ಅನುಭವಗಳು ಆಗ್ತವೆ ಕುಂಡಲಿನಿಯಲ್ಲಿ. ಆದ್ರೆ ಆರು ತಿಂಗಳು ನೀವು ಆ ಇದಕ್ಕೋಸ್ಕರ ಸಮಯ ಮೀಸಲಿಡಬೇಕು. ಏನು ನಾವು ಆರು ತಿಂಗಳ ಮನೆ ಬಿಟ್ಟು ಹೋಗೋದ್ ಬೇಡವಾ, ಮನೇಲೇ ಇದ್ದು ಬಿಡ್ಬೇಕಾ? ಹಾಗೇನಿಲ್ಲ. ನೀವು ಏನ್ ಜಾಬ್ ಮಾಡ್ತಾ ಇದ್ರೆ ಮಾಡ್ತಾ ಇರಿ, ಏನ್ ಕೆಲಸ ಮಾಡ್ತಾ ಇದ್ರೆ ಮಾಡ್ತಾ ಇರಿ. ಆದ್ರೆ ಒಂದೇ ಜಾಗದಲ್ಲಿ ಕುಂತ್ಕೊಂಡು, ಒಂದೇ ಸ್ಥಳದಲ್ಲಿ ಕುಂತ್ಕೊಂಡು, ಒಂದೇ ದಿಕ್ಕಿಗೆ ಕುಂತ್ಕೊಂಡು ಆರು ತಿಂಗಳು ಒಂದೇ ಜಾಗದಾಗ ಕುಂದ್ರಬೇಕು. ಅಂದ್ರೆ ನೀವು ಎಲ್ಲಿಗಾದ್ರೂ ಹೋಗಿ ಬನ್ನಿ, ನೀವು ಎಲ್ಲಿಯಾದ್ರೂ ಹೋಗಿ ಬನ್ನಿ, ಬೆಳಗ್ಗೆಯಿಂದ ಸಂಜೆವರೆಗೆ ಎಲ್ಲಿಯಾದ್ರೂ ಹೋಗಿ ಬನ್ನಿ. ಆದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಸಾಧನೆಗೆ ಅದೇ ಸ್ಥಳಕ್ಕೆ ಬಂದು ಕುಂದ್ರಬೇಕು. ಸಂಜೆನೂ ಅಷ್ಟೇ, ಡೇ ಎಲ್ಲ ಎಲ್ಲಿಗೆ ನಾವು ಹೋಗಿ ಬನ್ನಿ, ಆದ್ರೆ ಸಂಜೆ ಆರೂವರೆಯಿಂದ ಏಳುವರೆ ಆ ಜಾಗಕ್ಕೆ ಬಂದು ಕುಂದ್ರಬೇಕು. ಇಷ್ಟನ್ನ ನೀವು ಪರಿಪಾಲನೆ ಮಾಡ್ಕೊಂಡು ಹೋಗ್ಬೇಕು. ಸ್ವಲ್ಪ ಏಜ್ ಲಿಮಿಟ್ ಹದಿನೆಂಟರಿಂದ ನಲವತ್ತೈದರವರೆಗೆ ಮೊದಲನೆಯ ಭಾಗ ಕೊಡ್ತೀವಿ ಕುಂಡಲಿನಿದು. ಆ ನಲವತ್ತರಿಂದ ಐವತ್ತೈದರವರೆಗೆ ಎರಡನೇ ಭಾಗ ಕುಂಡಲಿನಿ ಕೊಡ್ತೀವಿ. ಅದು ಏಜ್ ಆದವರಿಗೆ ನಿಧಾನವಾಗಿ ಆಗುತ್ತೆ, ಆಗೋದಿಲ್ಲ ಅಂತಲ್ಲ, ಆಗುತ್ತೆ, ನಿಧಾನವಾಗಿ ಆಗುತ್ತೆ. ಆದ್ರೆ ಯುವಕರಿಗೆ ಬೇಗ ಆರು ತಿಂಗಳಲ್ಲಿ ಕುಂಡಲಿನಿ ಆಕ್ಟಿವೇಶನ್ ಆಗುತ್ತೆ, ಅದರ ಅನುಭವ ಕೂಡ ಆಗುತ್ತೆ. ಆಮೇಲೆ ಈ ಯೋಗವನ್ನು ಮಾಡೋದ್ರಿಂದ ಏನು ಪ್ರಯೋಜನ, ಏನ್ ಪ್ರಯೋಜನ ಆಗುತ್ತೆ ಅಂತ ಕೇಳ್ತಾರೆ. ನೋಡಿ, ಈ ನಾವು ನಮ್ಮ ಶಿಕ್ಷಣವನ್ನ ಮರೆತಿರೋದ್ರಿಂದ ನಾವು ವಾಸ್ತವವಾಗಿ ಆಲೋಚನೆ ಮಾಡ್ತಾ ಇಲ್ಲ, ವಾಸ್ತವ ಪ್ರಪಂಚದಲ್ಲಿ ನಾವು ಜೀವನ ಮಾಡ್ತಾ ಇಲ್ಲ. ಯಾವುದೋ ಒಂದು ಭ್ರಮೆಯ ಲೋಕದಲ್ಲಿ, ಯಾವುದೋ ಒಂದು ಭ್ರಮೆಯಲ್ಲಿ ನಾವು ತೇಲಾಡ್ತಾ ಇದ್ದೇವೆ, ಸುಳ್ಳನ್ನೇ ಸತ್ಯ ಅಂತ ಭ್ರಮಿಸ್ತಾ ಇದ್ದೇವೆ. ಈಗ ಕತ್ತಲಲ್ಲಿ ಹೋದಾಗ ಒಂದು ಹಗ್ಗ ಬಿದ್ದಿರುತ್ತೆ, ಅದನ್ನ ಹಾವು ಅಂತಂದು ನೀವು ಹೆದರ್ಕೊಂಡು ವಾಪಸ್ ಬರ್ತೀರಿ. ಬೆಳಗ್ಗೆ ನೋಡಿದಾಗ ಅದು ಹಗ್ಗ ಆಗಿರುತ್ತೆ. ಹಂಗೆ ಈ ಪ್ರಪಂಚನೂ ಹಾಗೆ ನಿಮ್ಗೆ ಕಾಣ್ತಾ ಇದೆ. ಅದನ್ನ ಸತ್ಯಾಸತ್ಯ ಜ್ಞಾನವನ್ನ ನೀವು ತಿಳ್ಕೊಂತೀರಾ. ಈ ಕುಂಡಲಿ ರಾಜಯೋಗ ಮಾಡೋದ್ರಿಂದ ಸತ್ಯಾಸತ್ಯ ಜ್ಞಾನವನ್ನು ತಿಳ್ಕೊಂತೀರಾ. ನಿಮ್ಮ ಜೀವನದಲ್ಲಿ ಎಂತ ಕಷ್ಟನೇ ಇರಲಿ, ಎಂತ ಸಮಸ್ಯೆನೇ ಇರಲಿ, ಆ ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ, ಕಷ್ಟಗಳಿಂದ ಹೊರಗಡೆ ಬರ್ತೀರಾ. ಆಮೇಲೆ ನಿಮ್ಮ ತಲೆಯಲ್ಲಿ ಏನೋ ಪ್ರಶ್ನೆಗಳು, ಅದ್ಭುತವಾದ ಏನೋ ವಿಚಾರಗಳು ಇರ್ತವೆ, ಒಂದ್ ಕೆಲವೊಂದು ಪ್ರಶ್ನೆಗಳು ಉತ್ತರ ಸಿಕ್ಕಿರೋದಿಲ್ಲ. ಪ್ರತಿಯೊಂದು ಪ್ರಶ್ನೆಗೂ ಕೂಡ ನಮ್ಮ ಕುಂಡಲಿ ರಾಜಯೋಗ ಮಾಡೋದ್ರಿಂದ ನಿಮಗೆ ಉತ್ತರ ಸಿಗುತ್ತೆ. ಆಮೇಲೆ ಕೆಲವರು ಮಾನಸಿಕವಾಗಿ ಕುಂದು ಹೋಗಿರ್ತಾರೆ, ಅಂದ್ರೆ ನಾವು ಖಿನ್ನತೆ ಒಳಗಾಗಿರ್ತಾರೆ, ಅಂಥವ್ರು ಕೂಡ ಖಿನ್ನತೆಯಿಂದ ಹೊರಗಡೆ ಬರ್ತಾರೆ. ಎಂತ ಸಮಸ್ಯೆಗಳೇ ಇರಲಿ, ಎಲ್ಲಾ ಸಮಸ್ಯೆಗಳಿಂದ ನೀವು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಹೊರಗಡೆ ಬರ್ತೀರಾ. ಈ ಯೋಗ ಮಾಡೋದ್ರಿಂದ ನಿಮ್ಗೆ ದಾರಿ ಸಿಗುತ್ತೆ, ನಿಮ್ಗೆ ದಾರಿ ಸಿಗುತ್ತೆ ಒಂದು. ಆಮೇಲೆ ನಾವು ಇದರಲ್ಲಿ ಗಾಯತ್ರಿ ಮಂತ್ರ ಜಪ ಕೊಟ್ಟಿರ್ತೀವಿ. ಗಾಯತ್ರಿ ಮಂತ್ರ ಜಪ ಕೊಡೋದ್ರಿಂದ ನೀವು ಮಾಡಿದಂತ ಪ್ರಾರಬ್ಧ ಕರ್ಮಗಳು, ನೀವು ಮಾಡಿದ ಪ್ರಾರಬ್ಧ ಕರ್ಮಗಳೆಲ್ಲ ನಶಿಸಿ ಹೋಗ್ತವೆ, ಸುಟ್ಟು ಹೋಗ್ತವೆ. ಯಾವಾಗ ನಿಮ್ಮ ಪ್ರಾರಬ್ಧ ಕರ್ಮಗಳು ನಷ್ಟ ಆಗ್ತವೆ, ಸುಟ್ಟು ಹೋಗ್ತವೆ, ಆವಾಗ ನೀವು ಆವಾಗ ನೀವು ಹೊಸ ಮಾರ್ಗಗಳನ್ನ, ಹೊಸ ಉದ್ಯೋಗಗಳನ್ನ, ಹೊಸ ಆಲೋಚನೆಗಳನ್ನ ಹುಟ್ಟೋದಕ್ಕೆ ಪ್ರಾರಂಭವಾಗುತ್ತೆ. ಈಗ ನೀವು ಒಂದೇ ಜಾಗದಲ್ಲಿ ಕುಂತು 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 ಮನಸ್ಸು ಏನಾಗ್ಬಿಡುತ್ತೆ? ಈಗ ನೋಡಿ, ನೀರು ಒಂದು ಜಾಗದಲ್ಲಿ ಕುಂ ನಿಂತು ಬಿಟ್ಟರೆ ಅದೇನಾಗುತ್ತೆ? ಗಲೀಜಾಗುತ್ತೆ, ಹುಳುಗಳು ಆಗ್ತವೆ, ಕೆಸರು ಹೊಡೆದು ನಾರಕ್ ಸ್ಟಾರ್ಟ್ ಆಗುತ್ತೆ. ಹಾಗೆ ನಿಮ್ ಮನಸ್ಸು ಆಗಿರುತ್ತೆ. ಹೊಸ ಆಲೋಚನೆ, ಹೊಸ ಚಿಂತನೆ ಹೇಳೋದಿಲ್ಲ, ಮಾಡಿದ್ದೇ ಮಾಡೋದು, ನೋಡಿದ್ದೇ ನೋಡೋದು, ಹಾಗೆ ಅಷ್ಟರಲ್ಲೇ ಜೀವನ ಮಾಡ್ತಾ ಇರ್ತಾರೆ. ನೀವು ಈ ಯೋಗ ಸಾಧನೆ ಮಾಡೋದ್ರಿಂದ ಹೊಸ ಹೊಸ ಆಲೋಚನೆಗಳು, ಹೊಸ ಹೊಸ ಜೀವನ, ಹೊಸ ಮಾರ್ಗಗಳು ನಿಮ್ಗೆ ಸಿಗೋದಕ್ಕೆ ಪ್ರಾರಂಭವಾಗುತ್ತೆ. ಇದು ನಾನು ಕೊಡ್ತಾ ಇರುವಂತ ಮಾರ್ಗ ಗುರು ಪರಂಪರೆ, ಇದು ಋಷಿ ಪರಂಪರೆ, ಹಿಂದೆ ಋಷಿ ಮುನಿಗಳು ಕೊಟ್ಟಿರುವಂತದ್ದು. ಇದನ್ನು ಎಷ್ಟೋ ಜನ ಸಾಧನೆ ಮಾಡಿದ್ರು, ಎಷ್ಟೋ ಜನ ತಾಯಿ ಆರಾಧಕರಾಗಿದ್ರು. ಈಗ ಗೋ ಗುರು ಗೋವಿಂದ ಭಟ್ರು, ಶಿಶುನಾಳ ಶರೀಫರು, ರಾಮಕೃಷ್ಣ ಪರಮಹಂಸರು ತಗೊಳ್ಳಿ, ಗುರು ಗೋವಿಂದ ಭಟ್ರು ತಗೊಳ್ಳಿ, ನೋಡಿ ತಾಯಿ ಸಾಧನೆ ಮಾಡಿದ್ರು ಎಷ್ಟೋ ಜನ ಈ ಭೂಮಂಡಲ ಮೇಲೆ ಇದ್ದಾರೆ. ಅವರೆಲ್ಲ ತಮ್ಮ ಹೆಸರನ್ನ ಆಮೇಲೆ ತಮ್ಮ ಸಾಧನೆ ಚಮತ್ಕಾರಗಳನ್ನ ಈ ಭೂಮಿ ಮೇಲೆ ತೋರ್ಸ್ಕೊಟ್ಟು ಹೋಗಿದ್ದಾರೆ. ಅಮ್ಮನ ಭಕ್ತರಾಗೋದು, ಆ ತಾಯಿಯ ಭಕ್ತರಾಗೋದು ಅಷ್ಟು ಸಾಮಾನ್ಯ ಅಲ್ಲ. ಅಂದ್ರೆ ಕುಂಡಲಿನಿ ಮಾತೆ ಅಂದ್ರೆ ನಮ್ಮ ತಾಯಿ ಜಗನ್ಮಾತೆ, ಇದು ಜಗನ್ಮಾತೆಯ ಆರಾಧನೆ ಇದಾಗಿರುತ್ತೆ.
ಆಮೇಲೆ ನೀವು ಇದರ ಅನುಭವವನ್ನ ಪಡ್ಕೊಂಡ ಮೇಲೆ ಮುಂದೆ ನೀವು ಜ್ಞಾನವನ್ನ ಸಿದ್ಧಿ ಮಾಡ್ಕೊಂತ ಹೋಗ್ಬೇಕಾಗತ್ತೆ. ಮುಂದೆ ಹಲವಾರು ಗ್ರಂಥಗಳ ಅಧ್ಯಯನ ಮಾಡಿ ನಮ್ಮ ಋಷಿ ಮುನಿಗಳು, ಋಷಿ ಪರಂಪರೆ ಏನೇನೆಲ್ಲ ಬರೆದಿದ್ದಾರೆ ಋಷಿಗಳು ವೇದದಲ್ಲಿ, ಉಪನಿಷತ್ತಲ್ಲಿ, ಪುರಾಣದಲ್ಲಿ ಏನ್ ಬರೆದಿದ್ದಾರೆ ಅದನ್ನ ಯಥಾಜ್ಞಾನವನ್ನ ಪಡ್ಕೊಳಕ್ಕೆ ನಿಂಗೆ ಕೆಪಾಸಿಟಿ ಬರುತ್ತೆ. ಇವತ್ತು ಸಮಾಜದಲ್ಲಿ ಏನಾಗಿದೆ ಅಂದ್ರೆ ಎಲ್ಲರೂ ತಮ್ಮ ಮೂಗಿನ ಸೀದಾ ಆ ಶಾಸ್ತ್ರ ಗ್ರಂಥಗಳನ್ನ ತಗೊಂಡು ಹೋಗ್ತಾರೆ. ಅದು ತಪ್ಪಲ್ವಾ? ಅವ್ರು ಹೇಳಿರೋದೊಂದು, ಇವ್ರು ಅರ್ಥ ಮಾಡ್ಕೊಳೋದೊಂದು, ತಾವು ಇನ್ನೊಬ್ರಿಗೆ ಹೇಳೋದು ಇನ್ನೊಂದು, ಹೀಗಾಗ್ತಾ ಇದೆ. ಈಗ ಆಗ್ಬಾರ್ದು. ನಮ್ಮ ಋಷಿ ಮುನಿಗಳು ಏನ್ ಜ್ಞಾನವನ್ನ ಕೊಟ್ಟಿದ್ದಾರೆ, ಯಥಾಜ್ಞಾನವನ್ನ, ಆ ಯಥಾಜ್ಞಾನವನ್ನ ಆ ನೀವು ಅರ್ಥ ಮಾಡ್ಕೊಂಡು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದನ್ನ ಹೊರಗಡೆ ಹತ್ತಾರು ಜನಕ್ಕೆ ಹಂಚಬೇಕಾಗಿದೆ. ಇವತ್ತು ನಮ್ಮ ಶಾಸ್ತ್ರ ಗ್ರಂಥಗಳಾಗಿರ್ಬೋದು, ನಮ್ಮ ಋಷಿ ಮುನಿಗಳು ಕೊಟ್ಟಂತ ಜ್ಞಾನ ಆಗಿರ್ಬೋದು, ಇವತ್ತು ಮಣ್ಣಲ್ಲಿ ಮುಚ್ಚಿ ಹೋಗಿದೆ, ಮಣ್ಣಲ್ಲಿ ಮುಚ್ಚಿ ಹೋಗಿದೆ. ಅದನ್ನ ಕೆದಕಿ ತೆಗೆದು ಜಗತ್ತಿಗೆ ನಾವು ತರಬೇಕಾಗಿದೆ. ಅದಕ್ಕೋಸ್ಕರ ಈ ಕುಂಡಲಿನಿ ರಾಜಯೋಗನ್ನ ಇವತ್ತು ನಾವು ಮಾಡೋದು ಅನಿವಾರ್ಯತೆ ಇದೆ. ಇದು ಅನಿವಾರ್ಯತೆ ಇದೆ. ಇದನ್ನ ಸ್ತ್ರೀಯರು ಮಾಡ್ಬೋದು, ಪುರುಷರು ಮಾಡ್ಬೋದು, ಆ ಹದಿನೆಂಟು ವರ್ಷದ ಯುವಕರು ಮಾಡ್ಬೋದು, ಯುವಕಿಯರು ಮಾಡ್ಬೋದು. ಆಮೇಲೆ ಯುವಕನ ಯುವತ ಯುವಕ ಯುವಕ ಮತ್ತು ಯುವತಿಯರಿಗೆ ಏನಾಗಿದೆ ಅಂದ್ರೆ, ಆ ಯಾವುದೋ ಎಕ್ಸಾಮ್ನಲ್ಲಿ ಸರಿಯಾದ ರಿಸಲ್ಟ್ ತೆಗಿಯಕ್ ಆಗ್ತಾ ಇಲ್ಲ ಅಂದ್ರೆ, ಏಕಾಗ್ರತೆ ಇಲ್ಲ ಅಂದ್ರೆ, ಅಥವಾ ಯಾವ್ದಾದ್ರು ಕಾಂಪಿಟಿಷನ್ ಎಕ್ಸಾಮ್ ಬರೀಬೇಕು, ನಾನು ಯಾವ್ದಾದ್ರು ಜಾಬ್ ಪಡ್ಕೋಬೇಕು, ನಾನು ಗೌರ್ಮೆಂಟ್ ಜಾಬ್ ಪಡ್ಕೋಬೇಕು, ಅಥವಾ ಒಳ್ಳೆ ಉನ್ನತ ವರ್ಗದ ಒಂದು ಕಂಪ್ನಿಯಲ್ಲಿ ನಾನು ಜಾಯಿನ್ ಆಗ್ಬೇಕು ಅಂದ್ರೆ ನಿಮಗೆ ಅವರು ಪರೀಕ್ಷೆ ಇಡ್ತಾರೆ, ಎಕ್ಸಾಮ್ ಇಡ್ತಾರೆ, ಅವುಗಳಿಗೆ ನೀವು ಪ್ರಿಪೇರ್ ಆಗ್ಬೇಕು. ಆದ್ರೆ ನಿಮಗೆ ಏನೇನೋ ಆಲೋಚನೆಗಳು, ನಿಮಗೆ ಏಕಾಗ್ರತೆನೇ ಇರೋದಿಲ್ಲ. ನೀವು ಓದ್ತೀರಾ, ಅದು ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಮರ್ತು ಬಿಡ್ತೀರಾ. ಈ ಎಷ್ಟೋ ವರ್ಷಗಟ್ಟಲೆ ಓದಿರ್ತಾರ, ಎಕ್ಸಾಮ್ ಅಲ್ಲಿ ಕುಂತ್ಕೊಂಡು ಮರ್ತು ಹೋಗ್ಬಿಡ್ತಾರೆ. ಈ ತರ ಎಲ್ಲ ಆಗೋ ಸಂಭವ ಇರುತ್ತೆ. ನಿಮಗೆ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೇಕಂದ್ರೆ ನಮ್ಮ ಕುಂಡಲಿನಿ ರಾಜಯೋಗ ಒಂದು ವರ್ಷದ ಕೋರ್ಸ್, ಇದನ್ನ ಒಂದು ವರ್ಷದ ಕೋರ್ಸ್ ನೀವು ಮಾಡಿದ್ರೆ ಅಂದ್ರೆ ನೀವು ನೂರಕ್ಕೂ ನೂರು ಪರ್ಸೆಂಟ್ ನೂರಕ್ಕೂ ನೂರು ಪರ್ಸೆಂಟ್ ನೀವು ಅನ್ಕೊಳಕ್ಕಿಂತ ಜಾಸ್ತಿ ನೀವು ರಿಸಲ್ಟ್ ಅನ್ನು ತೆಗಿತೀರಾ, ಒಳ್ಳೆ ಜಾಬ್ ಅನ್ನು ಪಡಿತೀರಾ, ಆಮೇಲೆ ಆ ಒಳ್ಳೆ ಎಕ್ಸಾಮ್ ಕೂಡ ಪಾಸ್ ಆಗ್ತೀರಾ. ನೀವು ಚೆನ್ನಾಗಿ ರಿಸಲ್ಟ್ ತೆಗೆದಾಗ, ಆಮೇಲೆ ಚೆನ್ನಾಗಿ ಪರೀಕ್ಷೆಯಲ್ಲಿ ಪಾಸ್ ಆದಾಗ, ಆಮೇಲೆ ಒಳ್ಳೆ ಪೆರ್ಫಾರ್ಮೆನ್ಸ್ ಮಾಡಿದಾಗ, ಆ ನಿಮ್ಮಲ್ಲಿ ಏಕಾಗ್ರತೆ ಸಿದ್ಧಿ ಆದಾಗ, ನಿಮ್ಗೆ ಜ್ಞಾನ ಅಂಬೋದು ತುಂಬ ತುಳ್ಕಾಡುವಾಗ ನಿಮ್ಮನ್ನ ಹಲವಾರು ಕಡೆ ನಿಮ್ಗೆ ಆ ಅವಕಾಶಗಳು ಬಂದು ಒದಗ್ತವೆ. ಅನೇಕ ಕಂಪನಿಗಳಲ್ಲಿ ಹೋಗ್ಬೋದು, ಆ ಅನೇಕ ಗೌರ್ಮೆಂಟ್ ಜಾಬ್ಗಳು ಕೂಡ ನೀವು ಪ್ರಯತ್ನ ಮಾಡ್ಬೋದು. ಅದರ ಜೊತೆಯಲ್ಲಿ ನಿಮ್ಮ ತಪೋಬಲ ವೃದ್ಧಿ ಮಾಡ್ಕೊಂಡ್ರೆ, ಆ ನಿಮ್ಮ ತಪೋಬಲ ವೃದ್ಧಿ ಮಾಡ್ಕೊಂಡ್ರೆ ನಿಮ್ಮ ಉದ್ಧಾರ ಅಷ್ಟೇ ಅಲ್ಲ, ಬೇರೆಯವ್ರ ಉದ್ಧಾರ ಕೂಡ ಕೂಡ ಬೇರೆಯವ್ರಿಗೂ ಕಲ್ಯಾಣ ಕೂಡ ನೀವು ಮಾಡುವ ಶಕ್ತಿ ಇದರಲ್ಲಿ ಇದೆ. ಅದಕ್ಕೋಸ್ಕರ ಈ ಕುಂಡಲಿನಿ ರಾಜಯೋಗವನ್ನ ತಪ್ಪದೇ ಎಲ್ಲರೂ ಮಾಡಬೇಕು. ಇದು ಅವ್ರ ಮಾತು ಇವ್ರ ಮಾತು ಕೇಳಕ್ ಹೋಗ್ಬೇಡಿ, ಅವ್ರ ಮಾತು ಇವ್ರ ಮಾತು ಕೇಳಕ್ ಹೋಗ್ಬೇಡಿ. ಭಕ್ತಿ ಕರ್ಮ ಜ್ಞಾನದಲ್ಲಿ ಹೋಗುವಂತವ್ರು ರಾಜಮಾರ್ಗವನ್ನ ಒಪ್ಪುವುದು ಕಡಿಮೆ. ಯಾಕೆ ಕಡಿಮೆ ಅಂದ್ರೆ ಅವ್ರಿಗೆ ವಯಸ್ಸು ಬೆಳೆದಿರುತ್ತೆ, ಜ್ಞಾನ ಬೆಳೆದಿರೋದಿಲ್ಲ. ವಯಸ್ಸು ಬೆಳೆದಿದೆ, ಆ ವಯಸ್ಸಿನಲ್ಲಿ ದೊಡ್ಡವರು ಅಂದ ಮಾತ್ರಕ್ಕೆ ಅವರನ್ನ ಮಹಾಜ್ಞಾನಿಗಳು ಅಂತ ತಿಳ್ಕೊಳಕ್ ಹೋಗ್ಬೇಡಿ. ಇವತ್ತೇನಾಗಿದೆ, ವೇಷಭೂಷಣಗಳಿಂದ ಶೋಭಿತರಾಗಿ ಆ ಅವ್ರನ್ನ ನೋಡಿದ್ರೆ ಸಾಕು ಏನೋ ಮಹಾನ್ ವಿದ್ವಾಂಸರನ್ನ ಕಾಣ್ತಾ ಇರ್ತಾರೆ. ಆದ್ರೆ ಅವರ ಜ್ಞಾನದ ಹಂತ ಮಾತ್ರ ಇನ್ನು ಬಾಲ್ಯದಲ್ಲೇ ಇರ್ತಾರೆ. ಅಂತವ್ರ ಮಾತು ಕೇಳಿಬಿಟ್ಟು ನಿಮ್ಮ ಜೀವನವನ್ನ ಹಾಳು ಮಾಡ್ಕೊಳಕ್ ಹೋಗಬೇಡಿ. ಸರಿಯಾದ ಮಾರ್ಗದರ್ಶನದಲ್ಲಿ ಸತ್ಯಾಸತ್ಯ ಚಿಂತನೆ ಮಾಡಿ, ಸತ್ಯಾಸತ್ಯ ಆಲೋಚನೆ ಮಾಡಿ, ಸತ್ಯದಲ್ಲೇ ಬದುಕೋದಕ್ಕೆ ಪ್ರಯತ್ನ ಮಾಡಿ. ನೀವು ಸತ್ಯದಲ್ಲಿ ಬದುಕೋದಕ್ಕೆ ಪ್ರಯತ್ನ ಮಾಡಿ, ಆಲೋಚನೆ ಮಾಡಿ. ನಾನು ಹೇಳ್ತಾ ಇದ್ದೀನಿ ನೂರಕ್ಕೆ ನೂರ ಒಂದ್ ಪರ್ಸೆಂಟ್ ನಿಮ್ಗೆ ಅನುಭವ ಮಾಡಿ ತೋರಿಸ್ತೀನಿ. ಈಗಾಗಲೇ ನಾವು ಆ ಪ್ಲೇ ಲಿಸ್ಟ್ ಅನ್ನ ಮಾಡಿದ್ದೀವಿ ನಮ್ಮ ಯೂಟ್ಯೂಬ್ ಅಲ್ಲಿ, ಕುಂಡಲಿನಿ ರಾಜಯೋಗ ಸಾಧಕರ ಅನುಭವ ಅಂತಂದು. ಅಷ್ಟು ಜನ ಸಾಧನೆ ಮಾಡಿದ್ದಾರೆ, ಅವರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ, ಅವುಗಳನ್ನ ನೋಡಿ. ಆದ್ರೆ ಇಷ್ಟೇ ಜನನ ನಮ್ಮ ಹತ್ರ ಸಾಧನೆ ಮಾಡಿದ್ರು ಅಂತ ಕೇಳಕ್ ಹೋಗ್ಬೇಡಿ. ನಮ್ಮ ಹತ್ರ ಸಾಧನೆ ಮಾಡಿದವ್ರು ಬಹಳಷ್ಟು ಜನ, ನೂರಾರು ಜನ ಇದ್ದಾರೆ. ಬಟ್ ನಮಗೆ ಆ ವಿಡಿಯೋ ಮಾಡೋಕ್ಕೆ ನಮ್ ಕೈ ಸಿಕ್ಕಿಲ್ಲ. ದೂರ ದೂರ ಇರೋದ್ರಿಂದ ಕೆಲವರು ಮುಜುಗರಕ್ಕೊಳಗಾಗಿ ಮಾಡಿಲ್ಲ. ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಮಾಡ್ಬೋದು. ಈಗ ಹೆಣ್ಮಕ್ಳು ಮದುವೆ ಆಗಿಲ್ಲ, ಏನೋ ಸಮಸ್ಯೆ ಇದೆ, ಯಾವ ಕೆಲಸ ಆಗ್ತಾ ಇಲ್ಲ ಅಂತವರು ಕೂಡ, ಏನೋ ತೊಂದರೆ ಇದೆ ಅಂದ್ರೆ ಅಂತವರು ಕೂಡ ನಮ್ಮ ಸಾಧನೆಯನ್ನ ಮಾಡಿ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಆಮೇಲೆ ಜೀವನದಲ್ಲಿ ಏನ್ ಬೇಕಾದ್ರೂ ಸಾಧಿಸ್ಬೋದು. ನಮಗೆ ಆ ನಾವು ಕುಂಡಲಿನಿ ರಾಜಯೋಗ ನಾವು ಎಂದು ಗುರುಕುಲ ನಡೆಸ್ತಾ ಇದ್ದೇವೆ. ಅದಕ್ಕೋಸ್ಕರ ನಾವು ಅಲ್ಪ ಗುರುಕಾಣಿಕೆಯನ್ನ ತಗೊಂತೀವಿ. ಅಲ್ಪ ಗುರುಕಾಣಿಕೆಯನ್ನ ಸಲ್ಲಿಸಿ ಆನ್ಲೈನಲ್ಲೇ ದೀಕ್ಷೆ ತಗೋಬೋದು, ಅಥವಾ ನೇರವಾಗಿ ಬಂದು ಅಂದ್ರೆ ಭಾನುವಾರ ಬಂದು ದೀಕ್ಷೆ ತಗೋಬೋದು. ನಮ್ ಜೊತೆಗೆ ನೇರವಾಗಿ ಬಂದು ಮಾತಾಡೇ ದೀಕ್ಷೆ ತಗೊಂತಂದ್ರೆ ಮಾತಾಡೇ ದೀಕ್ಷೆ ತಗೊಳ್ಳಿ. ಆದ್ರೆ ಎಷ್ಟು ಜನಕ್ಕೆ ಈ ಯೋಗ ಇರುತ್ತೆ ನನಗೆ ಗೊತ್ತಿಲ್ಲ. ನೋಡಿ, ಎಷ್ಟೋ ಜನ ನನ್ನ ಹತ್ರ ಬರ್ತಾರೆ, ಸಾಧನೆ ಮಾಡ್ಬೇಕು ಅಂತ ಫೋನ್ ಮಾಡ್ತಾರೆ, ಆದ್ರೆ ಮತ್ತೆ ಬರೋದೇ ಇಲ್ಲ. ಯಾಕಂದ್ರೆ ಮಾಯೆ ಅವ್ರನ್ನ ಎಳ್ಕೊಂಡು ಹೋಗ್ಬಿಡುತ್ತೆ. ಎಷ್ಟೋ ಜನ ಅನ್ಕೊಂತಾರೆ, ನಾನು ಹೋಗಿ ಗುರುಗಳ ಹತ್ರ ದೀಕ್ಷೆ ತಗೋಬೇಕು, ನನ್ನ ಸಮಸ್ಯೆಯಿಂದ ಹೊರಗಡೆ ಬರ್ಬೇಕು ಅಂತ ಎಷ್ಟೋ ಜನ ಅನ್ಕೊಂತಾರೆ. ನನ್ನ ಹತ್ರ ಮತ್ತೆ ವಾಪಸ್ ಬರೋಕೆ ಆಗೋದಿಲ್ಲ. ಈ ರೀತಿ ಆಗುತ್ತೆ. ಅದು ಮಾಯೆ ನಿಮಗೆ ಆ ರೀತಿ ಮಾಡುತ್ತೆ. ಅದಕ್ಕೋಸ್ಕರ ನಿಮ್ಗೆ ಯಾವಾಗ ಸಾಧನೆ ಮಾಡಬೇಕು, ನಾನು ದೀಕ್ಷೆ ತಗೋಬೇಕು ಅಂತ ಮನಸ್ಸು ಬಂತು, ಆ ಕೂಡಲೇ ದೀಕ್ಷೆ ತಗೊಂಡು ಸಾಧನೆಯನ್ನ ಪ್ರಾರಂಭ ಮಾಡಿ. ಸೋಮಾರಿತನ, ಆಲಸ್ಯ ಇದರಿಂದ ಹೊರಗಡೆ ಬರೋಕೆ ಪ್ರಯತ್ನ ಮಾಡಿ. ನಿಮ್ಮ ಜೀವನ ಸುಖಕರವಾಗಿರುತ್ತೆ, ಆರೋಗ್ಯವಂತರಾಗಿರ್ತೀರ, ಐಶ್ವರ್ಯವಂತರಾಗಿರ್ತೀರ, ಮತ್ತೆ ಸಮಾಜದಲ್ಲಿ ಒಳ್ಳೆಯ ಹೆಸರು ಕೀರ್ತಿಯನ್ನ ಪಡೆಯುವಂತರಾಗ್ತೀರ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.